ನಮಸ್ಕಾರ ವೀಕ್ಷಕರೇ ನಮ್ಮ ಎಸ್ ಎಲ್ ಎನ್ ನ್ಯೂಸ್ ಕನ್ನಡ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು ಇದನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ಹಳೆಹಳ್ಳಿ ವತಿಯಿಂದ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಶಿಳ್ಳಘಟ್ಟ ತಾಲೂಕಿನ ಈ ತೀಮಸುಂದ್ರ ಗ್ರಾಮ ಪಂಚಾಯಿತಿಯ ಹಳೆಹಳ್ಳಿ ಗ್ರಾಮದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದು ಕಬಡ್ಡಿ ಪಂದ್ಯಾವಳಿಗೆ ಸಮಾಜ ಸೇವಕರು ಹಾಗೂ ಉದ್ಯಮಿಗಳು ಆದ ಸಂದೀಪ್ ರೆಡ್ಡಿ ಮುಂದಾಳತ್ವದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಯಶಸ್ವಿಯಾಗಿ ನೆರವೇರಿತು ಈ ಸಂದರ್ಭದಲ್ಲಿ ಮಾತನಾಡಿದ ಸಂದೀಪ್ ರೆಡ್ಡಿ ಅವರು ಯುಗಾದಿ ಹಬ್ಬದಂದು ಯುವಕರು ಹೆಚ್ಚಾಗಿ ಇಸ್ಪೀಟ್ ಹಾಡೋದಕ್ಕೆ ಜೂಜ್ ಇಲ್ಲವೇ ಕೋಳಿ ಪಂದ್ಯಗಳಿಗೆ ಮುಂದಾಗ್ತಾರೆ ಇದನ್ನು ತಪ್ಪಿಸಲೇಂದೇ ನಾವು ಇದೀಗ ಹೊನ್ನೂರು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದೇವೆ ಹಲವಾರು ವರ್ಷಗಳಿಂದಲೂ ಕಬಡ್ಡಿ ಪಂದ್ಯಾವಳಿ ಇತ್ತು ನಾವು ಈ ಬಾರಿ ಅದಕ್ಕೆ ಸ್ವಲ್ಪ ಮೆರುಗು ತಂದಿದ್ದೇವೆ ಅಷ್ಟೇ ಈ ಭಾಗದಿಂದ ಹಲವಾರು ಶಿಕ್ಷಕರು ಹಾಗೂ ಅಧಿಕಾರಿಗಳು ಕೂಡ ಈ ಗ್ರಾಮದಲ್ಲಿದ್ದು ಈ ಗ್ರಾಮಕ್ಕೆ ತನ್ನದೇ ಆದ ಹೆಸರಿದೆ ಮುಂದಿನ ದಿನಗಳಲ್ಲಿ ಈ ರೀತಿಯ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗ್ತೇವೆ ನಮ್ಮ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವ ಇದೆ ಎಲ್ಲರೂ ಒಟ್ಟಾಗಿ ಸೇರಿ ಹಬ್ಬಗಳನ್ನು ಆಚರಿಸುತ್ತೇವೆ ಅಂತ ಸಂತಸ ವ್ಯಕ್ತಪಡಿಸಿದ್ರು ನಂತರ ತಾಲೂಕಿನ ನಿರುದ್ಯೋಗದ ಯುವಕ ಯುವತಿಯರಿಗೆ ಕೌಶಲ್ಯ ಆರೋಗ್ಯ ಮತ್ತು ಉದ್ಯೋಗಾವಕಾಶಗಳ ಸಹಾಯಕ್ಕಾಗಿ ಸಹಾಯ ಕೇಂದ್ರವನ್ನು ತೆರೆದು ಸಹಾಯವಾಣಿ ಸಂಖ್ಯೆ ಎಂಟು ಎಂಟು ಆರು ಒಂದು ಮೂರು ನಾಲ್ಕು ಸೊನ್ನೆ ಒಂಬತ್ತು ಆರು ಆರು ಕಾರ್ಯ ಮಾಡಲು ತಿಳಿಸಿದರು ಕಾರ್ಯಕ್ರಮದಲ್ಲಿ ಚರಣ್ ಡ್ಯಾನ್ಸ್ ತಂಡ ಹಾಗೂ ಗ್ರಾಮದ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು ಕಬಡ್ಡಿ ಪಂದ್ಯಾವಳಿಯಲ್ಲಿ ಮೂವತ್ತೆರಡು ತಂಡಗಳು ಭಾಗಿಯಾಗಿದ್ದು ಹಳೆಹಳ್ಳಿ ತಂಡವು ಮೊದಲ ಗೆಲುವು ಸಾಧಿಸುವ ಮೂಲಕ ಮೊದಲನೇ ಬಹುಮಾನವನ್ನು ತಂದಾಗಿಸಿಕೊಂಡು ಇಪ್ಪತ್ತು ಸಾವಿರ ನಗರದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆದುಕೊಳ್ತು ದೇವರಹಳ್ಳೂರು ತಂಡವು ಎರಡನೇ ಸ್ಥಾನ ಪಡೆದು ಬಹುಮಾನವಾಗಿ ಹದಿನೈದು ಸಾವಿರ ನಗರದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆಯಿತು ಸಾಯಿರಾಂ ಬಳಗವು ಮೂರನೇ ಸ್ಥಾನ ಪಡೆದು ಹತ್ತು ಸಾವಿರ ನಗದು ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆದುಕೊಳ್ತು ಬಂದಂತಹ ಎಲ್ಲ ಕ್ರೀಡಾ ಅಭಿಮಾನಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು ಈ ಸಂದರ್ಭದಲ್ಲಿ ಹಳೆಹಳ್ಳಿ ಗ್ರಾಮದ ಗಣಪತಿ ಸೇವಾ ಸಮಿತಿಯ ಸದಸ್ಯರು ಹಾಗೂ ಹಳೇಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು ನಮ್ಮ ಶಿಪ ಕ್ಷೇತ್ರದಲ್ಲಿ ಹಲೋ ಯತ್ರಿಂದ ಅದರ ಒಂದು ಚಾಪ್ ಇದೆ ಹಲವೇಯತ್ರೆ ದಿನಗಳಲ್ಲಿ ಇರ್ಬೋದು ಇರ್ಬೋದು ಇನ್ನೊಂದು ದಿನಗಳಲ್ಲಿ ಮಾಡ್ತಿರೋ ಇರೋ ಇರ್ಬೋದು ನಾವು ಹಳ್ಳಿ ಕ್ರೀಡೆಗಳಿಗೆ ಜಾಸ್ತಿ ಒಲವು ಬರ್ತೀವಿ ನಮ್ಮ ಕ್ಷೇತ್ರದಲ್ಲಿ ನಿಮಗೆ ಅನೇಕ ಬಾರಿ ಹೇಳಿದಂಗೆ ಈ ಊರು ಅನೇಕ ಶಿಕ್ಷಕರನ್ನೆಲ್ಲ ಕೊಟ್ಟಿದ್ದಾರೆ ಮಕ್ಕಳಿಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ ಶಿಕ್ಷಕರು ಹಾಗೂ ನಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳಿರ್ಬೋದು ಯುವಕರು ಇರ್ಬೋದು ಎಲ್ಲ ರೀತಿಯಲ್ಲೂ ಮಾಡ್ತೀವಿ ಯುಗಾದಿ ನಾರ್ಮಲಿ ಬಿಸ್ಪೀಟ್ ಆಡೋದು ಕುಡಿಯೋದು ಅದರಲ್ಲಿ ಕಲಿತಾ ಇದ್ರು ಜನ ಕೋಳಿ ಪಂದ್ಯ ಅಂತ ಎಷ್ಟೇತ್ರು ಜನ ಈ ಥರ ಕಬಡ್ಡಿ ಆಗಿ ಆ ಥರ ಸ್ಪೆಂಡ್ ಮಾಡೋದು ಅನ್ನೇ ಸಮಯ ಸ್ಪೆಂಡ್ ಮಾಡಿದ್ರೆ ಒಳ್ಳೆ ರೀತಿಯಲ್ಲಿ ಮಾಡ್ತೀವಿ ಅದೇ ಜೊತೆ ಸುತ್ತಮುತ್ತಲಿನ ಜನಗಳು ಕೂಡ ಒಂದು ಒಂದು ಒಳ್ಳೆಯ ಒಂದು ಪ್ರೋ ಪ್ರೋಗ್ರಾಮ್ ಸಿಕ್ಕಿ ಜನಗಳನ್ನ ಒಂದು ಕಡೆ ಒಗ್ಗೂಡಿಸಿ ಅವ್ರ ಜೊತೆ ಬೆರೆಯದ ಒಂದು ಕಾರ್ಯಕ್ರಮ ಇತ್ತು ಇವತ್ತು ಅವನ್ನ ನನ್ನವನ್ನು ಸೇರಿಸ್ಕೊಂಡು ನಾವೆಲ್ಲ ಅವ್ರ ಜೊತೆ ಆಡೋದು ತುಂಬ ಖುಷಿ ಆಗುತ್ತೆ ಸರ್ ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಒಬ್ಬರಿಂದ ಆಗಲ್ಲ നമുക്ക് വീായക തണ്ടെ ತುಂಬ ದೊಡ್ಡ ತಂಡ ಸೊ ಇದರಲ್ಲಿ ನಾವು ಇವಾಗ ಸೇರ್ಪಡೆ ಆಗಿದ್ವಿ ಆದರೆ ಈ ತಂಡ ತುಂಬಾ ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದೆ ದೊಡ್ಡ ಮಟ್ಟದಲ್ಲಿ ನಡೆಸ್ತಾ ಇದ್ದರು ಇವತ್ತು ಇದನ್ನು ಇನ್ನೂ ಸ್ವಲ್ಪ ಆಡ್ ಮಾಡಿ ನಾವೆಲ್ಲ ಸೇರಿಕೊಂಡು ಇನ್ನೂ ದೊಡ್ಡ ಮಟ್ಟಿಗೆ ಕೇಳ್ಕೊಂಡು ಹೋಗ್ತಾ ಅಷ್ಟೇ ಬಟ್ ಅವರೆಲ್ಲ ಇಲ್ಲದ್ರೆ ಈ ಕಾರ್ಯಕ್ರಮ ಇಲ್ಲ ಅವ್ರಿಲ್ದ್ರ ಈ ದೊಡ್ಡ ಕಾರ್ಯಕ್ರಮ ಮಾಡಕ್ಕೂ ಆಗೋದಿಲ್ಲ ಹಾಗೂ ಈ ಕ್ಷೇತ್ರದ ಬಾರಿಗೆ ಜಿಗೂರು ಹಳ್ಳಿ ಕೆಳಗಡೆ ನಮ್ಮದೇ ಒಂದು ಚಾಪ್ ಇದೆ ಎಷ್ಟೊಂದು ಗೊತ್ತಿರಲಿಲ್ಲ ತುಂಬಾ ಜನಕ್ಕೆ ಈಗ ಹಳೆ ಹಳ್ಳಿಯನ್ನು ತುಂಬಾ ಜನಕ್ಕೆ ತಿಳಿದಿರುತ್ತೆ ಅಂತ ಅರ್ಥ ಬರ್ತದೆ ಸರ್ ಕಬಡ್ಡಿ ಪಂದ್ಯಗಳಲ್ಲಿ ಪ್ರಥಮ ಬಹುಮಾನ ಬಹುಮಾನಕ್ಕೆ ಬಹುಮಾನ ಏನೆಲ್ಲ ಇರ್ಬೋದು ಅಂತ ಇಡಿ ನಾನು ಹೇಳೋದು ಇವತ್ತೆಲ್ಲ ಬಂದಿರೋರಿಗೆ ಒಂದು ಬಹುಮಾನ ಯಾಕೆಂದ್ರೆ ಯಾರ ಮನೆಯಲ್ಲೂ ನಾವು ಈಸ್ಪೀಟ್ ಆಡೋಕ್ ಬಿಟ್ಟಿಲ್ಲ ಕುಡಿಯೋಕ್ ಬಿಟ್ಟಿಲ್ಲ ಐ ತಿಂಕ್ ಎಲ್ಲ ಮನೆಗಳಿಗೂ ಬಹುಮಾನ ಓದಂಗೆ ಬಹುಮಾನ ಓನ್ಲಿ ಒಂದು ಏನೋ ಒಂದು ರೆಕಗ್ನೈಷನ್ ಕೊಡಬೇಕು ಅಂತ ಇಲ್ಲಿ ಯಾವ್ಯಾವ ತಂಡ ಆಡ್ತಾ ಇದೆ ಎಲ್ಲರೂ ಬಹುಮಾನ ಗೆದ್ದಂಗೆ ಎಲ್ರಿಗೂ ಒಂದು ಏನಾದ್ರು ನಾವು ಕೊಡ್ತಾನೇ ಇದ್ದೀವಿ ವಿಶೇಷವಾಗಿ ಒಂದು ಎರಡು ಮೂರು ಅನ್ನೋದು ಯಾವುದೋ ಒಂದು ಕ್ಷೇತ್ರ ಕೊಡಬೇಕು ಕೊಡ್ತಾ ಇದೀವಿ ಅಷ್ಟೇ ಇಲ್ಲಿ ಬಂದು ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದಾರೋ ಅಷ್ಟಕ್ಕೂ ನಾವು ಅವಾರ್ಡ್ಸ್ನ ಕೊಡ್ತೀವಿ ಸರ್ ಸರ್ ನಿಮ್ಮೊಂದು ಇನ್ನೂ ಏನೆಲ್ಲ ಒಂದು ಕಾರ್ಯಕ್ರಮಗಳು ಚಾಪು ಮೂಡಿಸ್ತೀರಾ ಸರ್ ಶಾಪ ಮುಡಿಸೋದಂತ ಏನಿಲ್ಲ ಏನು ನಡ್ಸ್ಕೊಂಡು ಹೋಗ್ತಾ ಇದ್ದರೋ ಕ್ಷೇತ್ರದಲ್ಲಿ ನಾನು ತುಂಬ ಸಲ ಹೇಳ್ತೀನಿ ನೀವು ಸಿಂಗಾಪುರ್ ಮಾಡೋದು ಬರೋ ಆ ಕ್ಷೇತ್ರಗಳನ್ನ ಆ ಕ್ಷೇತ್ರಗಳನ್ನ ಅದೇ ರೀತಿಯಲ್ಲಿ ಅಭಿವೃದ್ಧಿ ಏನು ಮಾಡಬೇಕು ಅಂತ ಮಾಡ್ಕೊಂಡು ಹೋದ್ರೆ ಸಾಕು ಜನಗಳಿಗೆ ಉದ್ಯೋಗ ಕೊಡಿ ಒಳ್ಳೆ ಎಜುಕೇಷನ್ ಕೊಡಿ ಒಳ್ಳೆ ಮೆಡಿಕಲ್ ಕೊಡಿ ನೀವು ಮೂರು ಕೊಟ್ಟರೆ ಪ್ರತ್ಯೇಕ ಜನಗಳಿಗೆ ಅವ್ರು ಹೆಂಗೆ ಬದುಕಬೇಕನ್ನೋದು ಗೊತ್ತಿರಿ ಒಟ್ಟೆ ಸರ್ ಹಳ್ಳಿ ಒಂದು ಹಿಸ್ಟ್ರಿ ಹೇಳೋದಾದ್ರೆ ಸರ್ ಫೈನಲ್ ಆಗಿ ಹಳ್ಳಿನೇ ಹಳ್ಳಿ ನೀವು ಹಿಸ್ಟ್ರಿ ಏನೋ ಅದು ಲೆಜೆಂಡ್ರಿಗೆ ನಮ್ಮ ಕ್ಷೇತ್ರದಲ್ಲಿ ಬಂದಿರುವ ಅನೇಕ ಅನೇಕ ಎಷ್ಟು ಡೌನ್ ಮಾಡಿ ಡೌನ್ ಮಾಡಿ ಎಷ್ಟೇ ನಾವು ಲೆಕ್ಚರರ್ಸ್ ಇರ್ಬೋದು ಟೀಚರ್ಸ್ ಇರ್ಬೋದು ನಮ್ಮ ತಂದೆ ಆಗಿರ್ಬೋದು ಅಗ್ನಿಶಾಮಕ ವಿಶೇಷವಾಗಿ ಈ ಊರುಗಳ ಕಡೆ ನಮ್ಮ ಊರಿಂದ ಬಂದಿರೋರು ತುಂಬಾ ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದ್ದಾರೆ ಈಗ ಕಲಿತಾ ಅಷ್ಟೇ ಹಳ್ಳಿ ತುಂಬಾ ಒಳ್ಳೊಳ್ಳೆ ಕೆಲಸ ಮಾಡಿ ಸರ್ ನಿಮ್ಮ ತಾತನವರು ಸತತವಾಗಿ ಏಳು ಬಾರಿ ಶಾಸಕಾದವರು ಸರ್ ಬಹಳಷ್ಟು ಒಂದು ಕೆಲಸಗಳ ಈ ಕಡೆ ಮಾಡಿದವರು ಮೂರು ಸಲ ಗೆದ್ದಿರೋದು ಕಾಂಗ್ರೆಸ್ಗೆ ಒಂದು ಕಾಂಗ್ರೆಸ್ ಇಂದ ಎರಡು ಜನ ಜೆ ಡಿ ಎಸ್ ಒಂದು ಇಂಡಿಪೆಂಡೆಂಟ್ ಆಗಿಸೋದಿಲ್ಲ ಆದರೆ ಇದು ರಾಜಕೀಯ ಅಲ್ಲ ಇದು ನಮ್ಮ ಊರಿನ ಕಾರ್ಯಕ್ರಮ ಇದರಲ್ಲಿ ಯಾವುದೇ ಥರ ರಾಜಕೀಯ ಇಲ್ಲ ಇದು ಎವ್ರಿ ವರ್ಷನೂ ನಡೆಯುತ್ತೆ ಚಿಕ್ಕ ಮಟ್ಟದಲ್ಲಿ ನಡೀತಾ ಇತ್ತು ದೊಡ್ಡ ಮಟ್ಟದಲ್ಲಿ ಇವಾಗ ಒಂದು ಮಟ್ಟದಲ್ಲಿ ನಡೆಸ್ತಾ ಇದ್ದೀವಿ ಎವ್ರಿ ನಾಲ್ಕು ವರ್ಷಕ್ಕೆ ಒಂದಿಗೆ ಇದು ದೊಡ್ಡ ಮಟ್ಟದಲ್ಲಿ ಯಾವುದಾದ್ರು ಒಂದಿಗೆ ಕ್ರೀಡೆಯನ್ನು ನಾವು ಮಾಡಬೇಕು ಅಂದ್ಕೊಂಡಿದ್ದೀವಿ